ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣಂತ. ನೋಡ್ರಿ, ಬೆಳಗ್ಗೆ ಲಾಗ್ ಸ್ಟಾರ್ಟ್ ಮಾಡಿ ನಾನು. ನೋಡ್ರಿ, ಕೂತಾರ ನೋಡ್ರಿ ನಮ್ಮ ರಾಧಿಕಾ ರಚ್ಚು. ನಾನು ಚಾ ಕಿಟ್ಟೀನಿ ರೀ, ಚಾ ಮಾಡ್ಬೇಕಂತೇಳಿ. ಚಾ ಜಸ್ಟ್ ಇನ್ನಾಗ ಇಟ್ಟೀನಿ ರೀ. ಅವ್ರೇನ ಜಳಕ ಮಾಡಿಲ್ಲ ರೀ, ಯಾಕಂದ್ರೆ ಮಳೆ ಹೊಂಟದಲ್ರಿ, ಅದಕ್ಕಲ್ಲಿ ಥಂಡಿ ಬರ್ತಾ ಜಳಕ ಮಾಡ್ಸಿಲ್ಲ ರೀ ಇವ್ರಿಗೆ ನಾನು. ಆ ಆ ಆ ಚಕ್ರಿ ಎಲ್ಲಿದ? ಅಲ್ಲದಲ್ಲ. ನಾನು ಒಂಜರ ಒಣಗಿ ರೆಡಿ ಮಾಡ್ಕೋತೀನಿ ರೀ. ಚಾ ಕುದಿಯತನ, ಇನ್ನೂ ಚಾ ಕುದ್ದಿಲ್ಲ. ಒಂಜರ ಇದು ಮಾಡ್ಬೇಕನ್ನತ್ತೀನಿ ರೀ ಇವತ್ತು. ಏನು ಐಶ್ ಹಾಯ್ ಮಾಡು, ಹಾಯ್. ನನಗೆ ನಮ್ಮ ರಚ್ಚುಗ ನೆಗಡಿ ಬಂದದ್ರಿ ಇವತ್ತು. ಮಳಿನೇ ಏಕಟ್ ಹತ್ತದ, ಹಂಗೆ ಒಂದು ಸ್ವಲ್ಪ ಮಳೆ ಹಂಗೆ ಅರ್ಬಿ ಬಾಡೆ ತಿಕ್ಕದ್ ಮಾಡಿದೆ ಅಲ್ರಿ, ಅದಕ್ಕೆ ನೆಗಡಿ ಬಂದದ್ರಿ. ಈಕಿ ನೀರ್ನಾಗ ಆಡ್ತಾಳ್ರಿ, ಅದಕ್ಕೆ ಈಕಿ ನೆಗಡಿ ಬಂದದ ಅಲ್ಲ. ಬ್ಯಾಡ ಬ್ಯಾಡ ಅಂದ್ರೆ ಭೀ ನೀರ್ನಾಗ ಆಡ್ತಾಳ್ರಿ. ಇವತ್ತು ನೋಡ್ರಿ, ನಾನು ಸ್ಪೆಷಲಾಗಿ ಇವತ್ತು ಮೊನ್ನೆ ಕಮೆಂಟ್ದಾಗ ಕೇಳ್ತೀರಿ ನೀವು ಅಡುಗೆದು ವಿಡಿಯೋ ಹಾಕ್ರಿ ಅಂತೇಳಿ. ಅಡುಗೆ ಮಾಡಕ್ಕಂತೇಳಿ ನಾವು ಡೈಲಿ ಏನು ಮಾಡ್ತೇವೆ ಅದೇ ಹಾಕ್ಬೇಕಾಗ್ತದಲ್ರಿ. ಅದಕ್ಕೆ ಇವತ್ತು ನಾನು ಎಣ್ಗಾಯಿ ಮಾಡ್ಬೇಕಂತೀನಿ ರೀ. ಅಂದ್ರೆ ಅಡಗಾಯಿ, ಬದ್ನಿಕಾಯ್ದು ಎಣ್ಗಾಯಿ ಅಂತಾರಲ್ರಿ, ಅಡಗಾಯಿ ಅಂತೀವಿ ರೀ ನಾವು. ಅದಕ್ಕೆ ಬದ್ನಿಕಾಯಿ ಅಡಗಾಯಿ ಮಾಡ್ಬೇಕನ್ನತ್ತೀನಿ ರೀ. ಸಿಂಪಲ್ಲಾಗಿ ಹ್ಯಾಂಗೆ ಮಾಡ್ತೇವೆ ಅಂತೇಳಿ ತೋರಿಸ್ತೀನಿ ಬರ್ರಿ ನಿಮ್ಗೆ. ಫುಲ್ ವಿಡಿಯೋ ಸ್ಕಿಪ್ ಮಾಡಿದೆ ನೋಡಿರಿ. ಹಿಂಗ್ಯಾಕೆ ಮಾಡ್ತೀರ ರಚ್ಚು? ಚುಂಟ್ಲಾತಾಡ್ರಿ ನಮ್ಮ ರಚ್ಚು ನನಗೆ. ಇಲ್ಲಿ ನೋಡಿರಿ, ಇಲ್ಲೆಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಅಂದ್ರೆ ಇನ್ನೂ ರೆಡಿ ಆಗಿಲ್ಲ ರೀ ಅದು. ಇನ್ನೂ ಎಲ್ಲ ಕಲ್ಸ್ಕೊಬೇಕ್ರಿ, ಖಾರ ಉಪ್ಪು ಎಲ್ಲ ಹಾಕಿ ಕಲ್ಸ್ಕೊಂಡು ಮಾಡ್ಕೊಂಡು ಬದ್ನಿಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿನಿ ರೀ. ನಿಮಗೆ ತೋರಿಸ್ತೀನಿ ಬರ್ರಿ. ನೋಡ್ರಿ, ನಮ್ಮ ಅದು ಹಾಯ್ ಮಾಡತ್ತಾರ್ರಿ. ನಡಿ ಉರಿ ಹಚ್ಚು ನಡಿ, ಚಾಕ ಚಾ ಕುದೀತದ. ಹತ್ತಾರಿಗದ ಚಾ ಕುರಿ ಹಚ್ಚು ನಡಿ, ಚಾ ಕುದೀತದ. ಸರಿ ಹಚ್ಚು. ನಾನು ಇವಾಗ ಇದಕ್ಕೆ ಒಂದು ಸ್ವಲ್ಪ ಚಾ ಕುದಿಯತ್ತನ ರೆಡಿ ಮಾಡ್ಕೋತೀನಿ ರೀ. ಚಾ ಕುದಿಯೋದಾಗನ ಪಾಣೆ ಹೊಡ್ಲಿಕ್ಕೆ ಬರ್ತದ. ಯಾಕಂದ್ರೆ ಅನ್ನ ಆಲ್ರೆಡಿ ಮಾಡೀನಿ ರೀ ನಾನಿಲ್ಲಿ. ನೋಡ್ರಿ ಇಲ್ಲಿ ಅನ್ನ ಆಲ್ರೆಡಿ ಆಗ್ಯದ್ರಿ. ಆಮೇಲೆ ಇವು ರಾತ್ರಿ ಹಾಲು ಅದಾವ ರೀ. ಇವು ಇದ್ರೆ ಬೆಳಗ್ಗೆ ಹಾಲು ಕೊಟ್ಟಾರ. ಇವು ಒಂದು ಸ್ವಲ್ಪ ಕಾಸು ರೀ ಇವಾಗ, ಇದಕ್ಕೆ ಚಾ ಹೊಡಿತದಲ್ರಿ, ಅದ್ರ ತಲೆಗೆ ಕಾಸಿ ಮಾಡಿ ಇವಾಗ ನಾನು ಅಡುಗೆ ಮಾಡ್ತೀನಿ ರೀ. ನಮ್ಮ ರಚ್ಚು ಇಲ್ಲ ಜಳಕ ಮಾಡಿಲ್ಲಕ್ಕಿ ಆ ಆ ಮಾಡ್ಕೊಂಡು ನಿಂದಿರ್ತಾಳೆ ರೀ. ಅವ್ರದ್ರ ಕೂತಂದ್ರೆ ಅಡುಗೆನೇ ಆಗಲ್ರಿ ನಂದಂತೂ. ನಡಿ ಅಡುಗೆ ಮಾಡಮ್ ನಡಿ. ಇವಾಗ ನೋಡ್ರಿ, ಶೇಂಗಾ ಕುಟ್ಟ ನೋಡ್ರಿ ಇಲ್ಲಿ. ಶೇಂಗಾ ಕುಟ್ಟ ಒಳಗೆ ನಾನು ಟಮಾಟಿ ಸಣ್ಣಗೆ ಹೊಳ್ಕೊಂಡು ಜಜ್ಕೊಂಡೀನಿ ರೀ. ಯಾಕಂದ್ರೆ ಈ ರೀತಿ ನಮ್ಮ ಅವ್ವ ಮಾಡ್ತೀವಿ ರೀ, ಅದಕ್ಕೆ ಟೇಸ್ಟ್ ಬರ್ತದೆ ಅಂತೇಳಿ ನಾನು ಮಾಡತ್ತೀನಿ ನೋಡ್ರಿ ಇಲ್ಲಿ. ಇದಕ್ಕೆ ಇವಾಗ ನಾನು ಇನ್ನೂ ಖಾರ ಏನೋ ಹಾಕಿಲ್ಲ ರೀ, ಕಲಸ್ಕೋಬೇಕ್ರಿ ಇದಕ್ಕೆ. ಇವಾಗ ಖಾರ ಹಾಕೊಳಗತ್ತೀನಿ ನೋಡ್ರಿ. ಆಮೇಲೆ ಇಲ್ಲಿ ನೋಡ್ರಿ, ಉಪ್ಪು ಹಾಕೊಳಕತ್ತೀನಿ ರೀ ಇದಕ್ಕೆ.
ಖಾರ ಉಪ್ಪು ಹಾಕ್ಕೊಂಡ್ರಿ. ಇವಾಗ ಇದಕ್ಕೆ ಇಷ್ಟು ಅರ್ಶಿಣ ಹಾಕೊಳಕತ್ತೀನಿ ನೋಡ್ರಿ. ಸ್ವಲ್ಪ ಹಾಕೊಂಡೇನಿ ರೀ, ಮತ್ತು ಖಾನೆದಾಗ ಹಾಕೊಳಕ್ಕೆ ಬರ್ತೈತೆ. ಇದಕ್ಕೆ ನೀರು ಹಾಕೊಂಡು ಇವಾಗ ಕಲ್ಸ್ಕೊತೀನಿ ರೀ. ಕಲ್ಗಲ್ದಾಗ ಕುಟ್ಕೊಂಡು ಶೇಂಗಾ ಅದ ರೀ ಇದು. ಲೈಟ್ ಇದ್ದಿದ್ದಿಲ್ಲ ರೀ ಮಿಕ್ಸರ್ಗೆ ಹಾಕೋಬೇಕಾದ್ರೆ. ಚೆಂದಾಗಿ ಮೆತ್ತಗಾಗಿ ಕಲ್ಸ್ಕೊಳಕತ್ತೀನಿ ರೀ ಇದಕ್ಕೆ. ಎಲ್ಲ ಕಡೆ ಖಾರ ಉಪ್ಪು ಮಿಕ್ಸ್ ಆಗ್ಬೇಕಲ್ರಿ ಅದಕ್ಕೆ. ನೆಗಡಿ ಅಂತ್ರ ಭಾಳ ಅಂತ್ರ ಭಾಳ ಜೋರು ಬಂದದ್ರಿ ನಮ್ಗೆ. 2-3 ದಿನ ಮಳೆ ಹತ್ತದ ಹೆಂಗಾರ ಇರಲಿ, ನೆಗಡಿನೇ ಬಂದ್ಬಿಟ್ಟದ್ರಿ. ನೆಗಡಿ ಬತ್ತಂದ್ರೆ ಕೆಮ್ಮ ಉರಿ ಎಲ್ಲ ಬರ್ತಾವ್ರಿ. ನೋಡ್ರಿ ಮೆತ್ತಗಾಯ್ತು ಅಂತೇಳಿ. ಎಲ್ಲ ಒಂದೇ ಜೀವ ಐತಲ್ರಿ, ಅಂದ್ರೆ ಒಂದೇ ಕಡೆ ಕಲ್ತಲ್ರಿ ಎಲ್ಲ. ಇವಾಗ ಇದಕ್ಕೆ ನಾನು ಬದ್ನೆಕಾಯಿ ತುಂಬ್ಕೋತೀನಿ ರೀ ಅದ್ರಾಗ. ಸಿಂಪಲ್ಲಾಗಿ 1-2 ನಿಮಿಷನಾಗ ಮಾಡ್ಬೋದು ರೀ ಇದು. ಶೇಂಗಾ ಕುಟ್ಟ ರೆಡಿ ಇತ್ತಂದ್ರೆ. ನೋಡ್ರಿ ಇಲ್ಲಿ ಈ ರೀತಿ ನಾನು ಹೋಳ್ಕೊಂಡು ಇಟ್ಕೊಂಡೀನಿ ರೀ. ಬದ್ನೆಕಾಯ್ದಾಗ ಒಗರು ಬಿಡ್ತಾವಂತ ಹಾಕೊಂಡೀನಿ ರೀ ನಾನು. ನೀರ್ನಾಗ ಇಟ್ಟೆ ಅಂದ್ರೆ ಒಗರು ಬಿಡ್ತಾವ ಅಂತೇಳಿ ನೀರ್ನಾಗ ಹಾಕೀನಿ ರೀ ನಾನು ಬದ್ನೆಕಾಯಿ. ನೋಡ್ರಿ ಈ ರೀತಿ ಬೊಕ್ಕಳು ಬೊಕ್ಕಳು ಅಟ್ಟು ತುಂಬ್ದೇವಲ್ರಿ. ಮತ್ತು ಹಿಂದ್ರ ಕಡೆ ಕುದಿಯ ಮತ್ತಿಗೆಲ್ಲ ಬಿಡುಗಡೆ ಆಗ್ತದೆ ಒಳಗಿಂದ. ಅದ್ರ ಕಡೆಗೆ ಬೊಕ್ಕಳು ಬೊಕ್ಕಳು ತುಂಬದ್ರಿ. ಅರ್ಧ ಮ್ಯಾಲಿಂದ ಹೋದ್ರೆ ಭೀ ಇನ್ನೂ ಅರ್ಧ ಉಳಿತದ್ರಿ ಒಳಗೆ. ನೋಡ್ರಿ ಈ ರೀತಿ ತುಂಬ್ಕೊಂಡಿನ ಅಂತ್ರ. ಇನ್ನು ಚಾ ಕುದ್ಲಿಕತ್ತದ್ರಿ. ಇದು ತುಂಬ ತನ ಚಾ ಕುದೀತೈತೆ, ತುಂಬ್ಲಾಕತ್ತೀನಿ ರೀ ನಾನು ಮತ್ತೆ ಕುಂದ್ರದು ಯಾಕಂತೇಳಿ. ನೋಡ್ರಿ ಇವಾಗ ಅಡ್ಗೈ ಪೂರಾ ಕಲ್ಸ್ಕೊಂಡು ಮಾಡಿ ಇಟ್ಟು ನೋಡ್ರಿ. ಇವಾಗ ಒಂದು ಸ್ವಲ್ಪ ನೀರು ಹಾಕೀನಿ ಮ್ಯಾಲ, ಕುಟ್ಟ ಎಲ್ಲ ಕರ್ಗಂಗ. ಈ ಕಡೆ ನೋಡ್ರಿ ಎಣ್ಣೆ ತೊಗೊಂಡಿನಿ ರೀ ನಾನು ಕಡಾಯಿದಾಗ ಹಾಕೊಂಡು. ಶಾದು ತಂದು ಕೊಡಲ್ಲಲ್ರಿ, ಅದಕ್ಕೆ ಇಲ್ಲೇ ಹಾಕೊಂಡು ಹೊರಗೆ ಒಯ್ಬೇಕಂತ ಬಿಟ್ಟಿನಿ ರೀ ನಾನು. ಚಾನು ಕುದಿಯಾಕತ್ತದ್ರಿ. ಬರ್ರಿ ಎಲ್ಲರದು ಚಾ ಆಗ್ಯದ ಅನ್ಕೋತೀನಿ. ನಮ್ಮದಂತ್ರ ಚಾ ಇವಾಗಿನ ಮಾಡ್ಬೇಕು ನೋಡ್ರಿ ನಾವು. ಯಾಕಂದ್ರೆ ನಾವು ಜಳಕ ಮಾಡ್ಲಾರ ಮಾಡ್ಲಾರ ಚಾ ಕುಡಿಯಂಗಿಲ್ಲ ರೀ. ಒಬ್ರೊಬ್ರು ಬಾಯಿ ತಕೊಂಡು ಮಾರಿ ತಕೊಂಡು ಹಲ್ ತಿಕ್ಕೊಂಡು ಚಾ ಕುಡಿತಾರಲ್ರಿ. ನಮ್ಮ ಮನ್ಯಾಗ ಹಂಗಿಲ್ಲ ರೀ, ನಾವು ಜಳಕ ಮಾಡೇ ಚಾ ಕುಡಿತೇವೆ ರೀ ನಾವು. ಇಲ್ಲಿಕಂದ್ರೆ ಇದನ್ನೇ ಆಗಂಗಿಲ್ಲ ರೀ, ಹಲ್ಲ ಮಾರಿ ಎಲ್ಲ ತಕೊಂಡು ಕುಡಿದ್ರೆ. ನಾವು ಏನಿದ್ರು ಹಲ್ ತಿಕ್ಕೊಂಡು ಮಾರಿ ತಕೊಂಡು ಲೇಟ್ ಆದ್ರೆ ಆಗಲೇಕ, ಒಟ್ಟು ಅದು ಆರಾಮೇ ತಪ್ಪಲಿ ಏನೇ ಮಾಡಲಿ ಒಟ್ಟು ಜಳಕ ಬೇಕು ರೀ ನಮ್ಗೆ. ಜಳಕ ಆದಮೇಲೆ ಚಾ. ಬರ್ರಿ ಇವಾಗ ನಿಮ್ಮದು ಎಲ್ಲರದು ಚಾ ಆಗ್ಯದ ಅನ್ಕೋತೀನಿ. ನಮ್ದು ಕುಡಿಬೇಕ್ರಿ ನಾವು ಇವಾಗ. ಬರ್ರಿ ಎಲ್ಲರೂ ಚಾ ಕುಡಿಯೋಣಂತ ಚಾ ಕೆಟ್ಟಿನ್ರಿ ನಾನು ಇವಾಗ.
ಇವಾಗ ನೋಡಿರಿ ಎಣ್ಣೆ ಕಾಯಕ್ಕಿಟ್ಟು ನೋಡಿರಿ ನಾನು ಪಾಣೆ ಹೊಡಿಬೇಕಂತೇಳಿ ಎಣ್ಣೆ ಗರಮ್ ಆಗತ್ತನ್ ಬಿಟ್ಟಿನಿ ರೀ. ಗರಮ್ ಆಗಾನ ಬೆಳ್ಳುಳ್ಳಿ ಹಾಕೊಂಡು ನೋಡಿರಿ. ನಮ್ಮ ಕಡೆ ಅಂತೂ ಮಳಿನೇ ಬಿಡಲಾಗ್ಯದ, ಮಳೆ ಜೋರು ಜೋರು ಬರತ್ತದ ರೀ. ಒಂದು ಸ್ವಲ್ಪ ಗರಮ್ ಆಗಾನ ಬೆಳ್ಳುಳ್ಳಿ ಕೆಂಪಗಾಗತನ ಬಿಟ್ಟಿನಿ ರೀ. ಕೆಂಪಗಾದ ಬಳಿಕ ಇದಕ್ಕೆ ನಾನು ಇವಾಗ ಕಡಿಪತ್ತ ಹಾಕೋತೀನಿ ರೀ. ಒಂದು ಜರ ಕಡಿಪತ್ತ ಹಾಕೋತು, ಕಡಿಪತ್ತ ಒಂದು ಸ್ವಲ್ಪ ಎಣ್ಣೆ ಕುದ್ಯಾನ ಆಮೇಲೆ ಅರ್ಶಿಣ ಹಾಕೋತೀನಿ ರೀ. ಒಂದು ಸ್ವಲ್ಪ ಹಾಕೋತೀನಿ, ಯಾಕಂದ್ರೆ ಆಲ್ರೆಡಿ ಅದ್ರಾಗ ಹಾಕಿರ್ತೀನಲ್ಲ ರೀ. ಭಾಳ ಅರ್ಶಿಣ ಆಗಾನ ಮದ್ ಮದ್ ಹತ್ತದ ರೀ. ಅದ್ರ ಕಲೆಗೆ ಒಂದು ಜರ ಅರ್ಶಿಣ ಹಾಕ್ಕೊಂಡು ಇವಾಗ ಎಲ್ಲ ಕಡೆ ಮಿಕ್ಸ್ ಮಾಡ್ಕೊಂಡು ಕೆರೆ ಉಪ್ಪಂತ್ರ ಅದ್ರಾಗ ಹಾಕೀನಿ, ಖಾರನೂ ಅದ್ರಾಗ ಹಾಕೀನಿ, ಇದ್ರಾಗ ಏನೂ ಹಾಕಂಗಿಲ್ಲ ರೀ ನಾನು. ಎಲ್ಲ ಒಂದು ಸ್ವಲ್ಪ ಎಣ್ಣೆ ಚಂದ ಕುದಿಸ್ತೀನಿ ರೀ. ಇದಕ್ಕೆ ಚಂದ ಕುದೀತಂದ್ರೆ ಇದು ಹಗಲು ಬರ್ತದೆ ಪಟ್ಟನೆ. ಎಣ್ಗಾಯಿ ಅಂದ್ರೆ ಹಿಂಗೆ ಮಾಡ್ತಾರಲ್ಲ ರೀ, ಅದಕ್ಕೆ ನಾನು ಸಿಂಪಲಾಗಿ ಹ್ಯಾಂಗೆ ಮಾಡ್ಬೇಕಂತ ಅಂತ ತೋರ್ಸಾಕತ್ತೀನಿ ನೋಡಿರಿ ನಿಮಗೆ.
ಹೋಳಿ ಮಾಡ್ತಾವ.
ಎಲ್ಲ ಹಾಕ್ಕೊಂಡು ಮಾಡ್ಕ್ಯಾರೆ ಇವಾಗ ಮಿಕ್ಸ್ ಮಾಡತ್ತೀನಿ ನೋಡಿರಿ ಚೆಂದಾಗಿ. ಒಂದು ಸ್ವಲ್ಪ ನಮಗೆ ನೀರು ಬೇಕಾಗಿತ್ತಂದ್ರೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳೋದ್ರಿ, ಯಾಕಂದ್ರೆ ಅಳಸು ಮಾಡಬೇಕಾಗಿತ್ತಂದ್ರೆ. ಇಲ್ಲ ಬೇಡ ಇಷ್ಟೇ ಸಾಕು, ಬರೀ ಎಣ್ಣೆಗೆ ತಾಳಿಸಿ ಮಾಡಿ ಬಿಡ್ತೀವಂದ್ರೆ ಬರೀ ಎಣ್ಣೆಗೆ ಕುದೀತದ್ರಿ ಬದ್ನಿಕಾಯಿನು ಜಲ್ದಿನೇ ಎಣ್ಣೆಗೆ, ಬರೀ ಎಣ್ಣೆಗೆ ತಿರುಗಾಡದ್ರ ಭೀ. ನಾನು ಇರ್ಲಿಕ್ಕಂದ್ರೆ ಒಂದು ಸ್ವಲ್ಪ ನೀರು ಹಾಕೋತೀನಿ ರೀ. ಯಾಕಂದ್ರೆ ನಮ್ಮ ಮಾಮಾಗಿದ್ರೆ ಒಂದು ಸ್ವಲ್ಪ ಅಳಸ್ಬೇಕು ರೀ, ಅವ್ರು ಅಂದಾಗತ್ತ ಊಟ ಮಾಡ್ತಾರಲ್ಲ ರೀ, ಅದಕ್ಕರೆ ಅವರಿಗೆ ಅಳಸ್ಬೇಕಂತೇಳಿ ನಾನು ಒಂದು ಸ್ವಲ್ಪ ನೀರು ಹಾಕೊಂಡು ಮಾಡಿ ಚೆಂದಾಗಿ ಒಂದು ಸ್ವಲ್ಪ ಕುದಿಸ್ತೀನಿ ರೀ. ಭಾಳ ಹೊತ್ತು ಕುದಿಸೋಂಗಿಲ್ಲ ರೀ, ಯಾಕಂದ್ರೆ ಮೆತ್ತಗಾಗ್ಬಿಡ್ತಾವು. ಅಷ್ಟೇ ಒಂದು ಸ್ವಲ್ಪ ಕುದಿಸ್ಕೆರೆ ಬಿಡ್ತೀನಿ ರೀ ನಾನು. ಬದ್ನಿಕಾಯಿ ಅಂತ ರೆಡಿ ಐತಿ, ಇವಾಗ ರೊಟ್ಟಿ ಬಡಿತೀನಿ ರೀ ನಾನು.
ರೊಟ್ಟಿ ಹಾಕಿ ಎತ್ಲತ್ತೀನಿ ರೀ. ಯಾಕಂದ್ರೆ ಕಟ್ಗೆ ತಂಬ್ಲಾಗ್ಯಾವಲ್ಲ ರೀ, ಎಲ್ಲಿ ಉರಿ ಹತ್ತಲಾಗ್ಯದ, ಹತ್ಕೊಳಕತ್ತಾವ ರೀ ತೆವಿಗೆ. ಒಂದು ಸ್ವಲ್ಪ ತೆವಿ ಗರಮ್ ಆಗಿಲ್ಲೇನು, ಒತ್ತಟೆ ಗರಮ್ ಆಗ್ಯದ ರೀ, ಒತ್ತಟೆ ಗರಮ್ ಆಗಿಲ್ಲ. ಹಿಟ್ಟು ವರ್ಷ ನೋಡೋಣ ಗೊತ್ತಾಯ್ತು, ಈ ಕಡೆ ಗರಮ್ ಆಗ್ಯದ ಹಾಕಿದ್ದೆ ನಾನು. ಈ ಕಡೆ ಮುಂದಿದ್ರೆ ಗರಮ್ ಆಗಿತ್ತಿಲ್ಲ ರೀ ತೆವಿ, ಅಂದ್ರೆ ಕಾವಾಗಿತ್ತಿಲ್ಲ, ಅದಕ್ಕೆ ಒಂದು ಸ್ವಲ್ಪ ಹತ್ಕೊಂಡಿತ್ತು ರೀ. ರೊಟ್ಟಿನೂ ಜಿಗಿ ಹಾಕೊಂಡಿದ್ದಿಲ್ಲ ರೀ ನಾನು. ಮಾಮ ಊಟ ಮಾಡ್ತೀನಿ ನಾನು ಪಟ್ಟನೆ ಹಾಗೆ ಬಡಿಯಾಕತ್ತಿದ್ರಿ, ಜಿಗಿ ಹಾಕೊಲಾರೆ. ಗಡ್ಬಡ್ದಾಗ ಹಾಕೊಲಿಲ್ಲ ರೀ. ಅದಕ್ಕೆಲ್ಲ ಜಿಗಿ ಹಾಕೊಂಡಿಲ್ಲ ಅಂತೇಳಿ ಮೂಗು ಸೀಳತ್ತೀವಿ ರೊಟ್ಟಿ. ಮೂಗು ಸೀಳೋದಂದ್ರೆ ರೊಟ್ಟಿ ಹಂಚಿ ಸೀಳ್ತಾವಲ್ಲ ರೀ, ಅದಕ್ಕೆ ನಾವು ಮೂಗು ಸೀಳೋದಂತೀವಿ, ರೊಟ್ಟಿ <laughs> ಮೂಗು ಸೀಳ್ತಾವ ಅಂತೇಳಿ. ಅಂದ್ರೆ ಭೀ ಹಾಗೆ ಬಡದ್ರಿ ಅಷ್ಟೇ ಒಂದು ಸ್ವಲ್ಪ ಅಳಸ್ ನಾದ್ಕೊಂಡು ಅಳಸ್ ನಾದ್ಕೊಂಡೇವು ಅಂದ್ರೆ ಭಾಳ ಇದಾಗಂಗಿಲ್ಲ ರೀ. ನೋಡಿ ನೋಡಿ ಅವಕಾಶ ಬಡಿಯತ್ತಿದ್ರಿ ನಾನು, ಇದು ಆಗಬಾರ್ದು ಅಂತೇಳಿ, ಹರಿಬಾರ್ದು ಅಂತೇಳಿ. ಹಾಗೆ ತೆವ್ಯಾಗ ಒಂದು ರೊಟ್ಟಿ ಹಾಕಿನಲ್ರಿ, ಬಳತನ ಆಲತೈತ್ರಿ. ಅದಕ್ಕೆ ಹೇಳಕ್ಕೆ, ಯಾಕಂದ್ರೆ ಕಟ್ಗೆ ತಂಬ್ಲಾಗ್ಯವು ಒಟ್ಟು ಉರಿನೇ ಹತ್ತಲಾಗಿತ್ತು ರೀ. ಯಾಕಂದ್ರೆ ನಾಲ್ಕೈದು ದಿನ ಆಯ್ತು ಮಳೆ ಬಂದು, ಒಟ್ಟು ಇದಾಗಲ್ಗಿತ್ತು ರೀ ನನಗಂತೂ. ಒಲೆ ಹತ್ತದೇನಿಲ್ಲ ಅನ್ಸಕತ್ತಿತ್ತು. ಅಂದ್ರೆ ಭೀ ಹಾಗೆ ಹತ್ತದ್ರಿ. ಕಾಗದ ಅವು ಇವು ಅಬ್ರಂಗ್ ಕಾಗದ, ಆಮೇಲೆ ಚೀಲ ಅವು ಇವು ಹಚ್ಕೆರೆ ಪುಟು ಮಾಡ್ದೆ. ಬೆಳಗ್ಗೆ ಎದ್ದ ಕೂಡಲೇ ಪುಟು ಮಾಡಿದ್ರಾಗೆಲ್ಲ ಅವಾಗ ಒಂದು ಸ್ವಲ್ಪ ಉರಿ ಹತ್ತದಂದ್ರೆ ಒಲೆ ಕಾವು ಹಾಕ್ಯರೆ ಹತ್ಕೋತದ್ರಿ ತಾನೇ. ಇವಾಗ ರೊಟ್ಟಿ ಅಂತ ಆಯ್ತು. ರೊಟ್ಟಿ ಮಾಡ್ಕೆರೆ ಎಲ್ಲದು ಕೆಲಸ ಮಾಡ್ಕೋಬೇಕ್ರಿ. ಶಾದಗತ್
ನೋಡ್ರಿ ಎಷ್ಟು ಭಾರಿ ಬಂದದ ಒಣಗಿ. ಎಣ್ಣೆ ಅಡಗಾಯಿ ಅಂತಾರೆ ರೀ, ಆಮೇಲೆ ಅಡಗಾಯಿ ಅಂತಾರೆ. ನೋಡ್ರಿ ಎಷ್ಟು ಚೆನ್ನಾಗಿ ಬಂದದ ಅಂತೇಳಿ. ಏನೋ ಒಂದು ಸ್ವಲ್ಪನೂ ಇದಾಗಿಲ್ಲ ರೀ, ಚಂದ ಕಲರ್ನು ಬಂದದ. ಆಮೇಲೆ ಭಾಳ ಕುದಿಸ್ಬಾರ್ದು ರೀ ಇವಕ್ಕೆ, ಕುದಿಸಿ ಅಂದ್ರೆ ಭಾಳ ಮೆತ್ತಗಾಗ್ಬಿಡ್ತಾವೆ. ನೋಡ್ರಿ ಎಷ್ಟು ಚಂದ ಬಂದದ ಅಂತೇಳಿ. ಒಣಗಿ ಅಂತೂ ಸೂಪರ್ ಆಗ್ಯದ ರೀ. ನೀವು ಒಮ್ಮೆ ಮನ್ಯಾಗ ಟ್ರೈ ಮಾಡಿ ಹೇಳ್ರಿ ಹೆಂಗಾಗ್ಯದ ಅಂತೇಳಿ ಕಮೆಂಟ್ದಾಗ ತಿಳಿಸ್ರಿ ನನಗೆ. ಬಿಸಿ ರೊಟ್ಟಿ ಅಥವಾ ಜೋಳದ ರೊಟ್ಟಿ ಅಥವಾ ಮತ್ತು ಚಪಾತಿಯಾಗ ಬೆಸ್ಟ್ ಹತ್ತದ ನೋಡ್ರಿ. ಬಿಸಿ ಬಿಸಿ ಚಪಾತಿ ಅಥವಾ ಜೋಳದ ರೊಟ್ಟಿ ಆಗಲಿ ಚೆನ್ನಾಗಿರ್ತದೆ ರೀ. ಆಮೇಲೆ ಸುಡು ಸುಡು ಅನ್ನದಾಗೂ ಚೆನ್ನಾಗಿರ್ತದೆ. ನೀವು ಟ್ರೈ ಮಾಡಿ ಹೇಳ್ರಿ ನನಗೆ ಹೆಂಗದ ಅಂತೇಳಿ.
ನೋಡ್ರಿ ಇವಾಗ ಜಸ್ಟ್ ಎಲ್ಲ ಅಡುಗೆ ಆಯ್ತು ನೋಡ್ರಿ. ಇನ್ನು ಬಟ್ಟೆ ಭಾಂಡೆ ಎಲ್ಲ ಮಾಡಬೇಕು. ಎಲ್ಲ ಅಲ್ಲಿದ್ದು ಅಲ್ಲೇ ಬಿದ್ದದ್ರಿ, ರೊಟ್ಟಿ ಅತ್ತ ಬಡ್ತಿದೆಲ್ಲ. ಮಳೆ ಒಂದು ಹೊಂಟದಲ್ರಿ, ಮಳೆ ಕಾಲಾಗ ಏನೋ ದೊಂತಿನೇ ಒತ್ತಿಗಲಾಗ್ಯದ ನೋಡ್ರಿ, ವಜ್ಜಾಗ್ಯದ್ರಿ ಮಳೆ. ಅವರು ಒಳಗೆ ಮಕ್ಕೊಂಡ್ಕೆರೆ ಮಳೆ ವಜ್ಜಾಗ್ಯದ ಅಂತ ಹೇಳಕತ್ತಾರ್ರಿ ಅವರು. 4 ದಿನ ಆಯ್ತು ರೀ, 4-5 ದಿನ ಮಳಿನೇ ಇದು ಮಾಡಲ್ಗ್ಯದ್ರಿ ನೋಡ್ರಿ. ಸುಮ್ಮ ಕೂತಾವ್ರಿ ಎಮ್ಗಳ್ನು. ಅವ್ರಿಗೆ ಮೇವು ತರಕ್ನು ಬಿಡಲ್ಗ್ಯದ್ರಿ ಮಳೆ ಅಂದು ಅಷ್ಟು ಮಳೆ ಹೊಂಟದ. ನಮ್ಗಂದ್ರೆ ನೆಗಡಿ ಜೋರು ಜೋರು ಬಂದದ್ರಿ, ಕಣ್ಣ ನೀರೇ ಬರತ್ತಾವು. ಗೋಳಿ ಹೇಳಿವಿ ತರ್ತಾ ಅಂತಾರೆ, ಏನು ಮಾಡ್ತಾರೇನೋ.
ಊಟ ಆತು ಮಾಡ್ಬೇಕು ರೀ. ಇನ್ನ ಟೈಮ್ ಏನೂ ಆಗಿಲ್ಲ ರೀ. ಇನ್ನು ಎಲ್ಲ ಕೆಲಸ ಮಾಡಿ ಊಟ ಆತು ಮಾಡ್ತೀನಿ ರೀ ನಾನು. ರಚ್ಚು ರಾಧಿಕಾಗ ಮೈಯ ತೊಳಿಬೇಕು ರೀ ಅವ್ರಿಗೂ. ಮೈ ತೊಳೆದು ಮಾಡಿ ಎಲ್ಲ ಕೆಲಸ ಮಾಡ್ಕೊಂಡು ಊಟ ಮಾಡ್ತೀವಿ ರೀ. ನಿಮ್ಮದು ಎಲ್ಲರದು ಊಟ ಆಗ್ಯದ ಕೇಳ್ತೀನಿ. ಊಟ ಆಗಿತ್ತಿಲ್ಲ, ಎಲ್ಲರೂ ಊಟ ಮಾಡಿರಿ. ಬಂದ್ರಿ ನಮ್ಮ ಮಮ್ಮಿ. ವಾರು ನಮ್ಮವ್ವ ಅಳ್ಳತಾಳ್ರಿ ಈಕಿ ರಚ್ಚು. ಆಗ ಒಂದು ಏಟ್ಕ ಹೊಡೆದೇನಿ ರೀ ಈಕಿಗೆ, ಅದಕ್ಕೆ ಅಳ್ಳತಾಳ ನೋಡ್ರಿ. ನೋಡ್ರಿ ಇಲ್ಲಿ. ಜೋರಾಗ್ಯದ್ರಿ ನೆಗಡಿ ನಮ್ಗನು. ಈಕಿ ಹಿಂಗೆ ಬಿಟ್ಟು ಅಂದ್ರೆ ಉರಿ ಕೆಮ್ಮ ನೆಗಡಿ ಎಲ್ಲ ಬರ್ತವ್ರಿ. ಅದಕ್ಕೆ ಗೋಳಿ ತೊಂಬ ಹೇಳಿದೇವ್ರಿ, ತರ್ತಾ ಅಂದಾರ್ರಿ. ರೀ ನಮ್ಮ ಶಾದು ರಚ್ಚು ಮುಕ್ಕೊಂಡಾರ. ಮಳೆ ನೋಡ್ರಿ ಎಷ್ಟು ಜೋರು ಬರತ್ತದ ಅಂತೇಳಿ ನಮ್ಮ ಕಡೆ ಅಂತ. ಮಾಮ ದನಗಳು ಮೇವತ್ತು ಹಾಕ್ಲತ್ತಾರ್ರಿ ಅವರು. ಮಳೆ ಕಂಡಪಟ್ಟಿ ಬರತ್ತದ ನೋಡ್ರಿ. ಜಗ್ ಜಗ್ ಹರಿಯತ್ತದ್ರಿ ನೀರಂತ್ರ, ಚಂತನ ಬಿಡಂಗೆ ಕಾಣಲ್ರಿ ಇದು. ಮಾಡ್ನು ಅಷ್ಟೇ ಆಗೈತಿ, ಮಳಿನೂ ಬರಾಕತ್ತದ ನೋಡ್ರಿ. ನೀರೆಲ್ಲ ನಿಂತಾವ. ಒಂದು ರಾತ್ರಿ ಹಿಡಿದು ಹತ್ತೈತ್ರಿ ಮಳಿ, ಅಷ್ಟ ಕಟ್ಟೆ ಆಗಲಾಗೈತ್ರಿ, ಅಷ್ಟು ಮಳಿ ಬರಾಕತ್ತದ. 2 ದಿನ 3 ದಿನ ಆದ್ರೂ ಭೀ ಬಿಡಂಗಿಲ್ರಿ ಇದು ಮಳಿ ಅಂತ. ನೀರೆಲ್ಲ ಹರ್ಲಿತ್ತಾವ ನೋಡ್ರಿ. ನೋಡ್ರಿ, ಜಸ್ಟ್ ಚೆನ್ನಾಗಿ ಮಳೆ ಕಟ್ಟಾಯ್ತು. ನೋಡ್ರಿ, ಮಾಮ ಮೇವತ್ತೆಲ್ಲ ಕತ್ತರಿಸಿ ಮಾಡಿರ್ತಾರ. ಮಳೆ ಅಂತೂ ಬಿಡಲ್ಗ್ಯದ್ರಿ ನಮ್ಮ ಕಡೆ ಅಂತೂ, ಅಷ್ಟು ಮಳೆ ಬರತ್ತದ. ಒಟ್ಟು ಮಳೆನೇ ಕಟ್ಟಿಲ್ರಿ, 4-5 ದಿನ ಆಯಿತು. ರಾತ್ರಿ ಹಿಡಿದು ಚಾಲು ಆಗಿದೆ, ಜಸ್ಟ್ ಇನ್ನ ಈಗ ಕಟ್ಟಾಗ್ಯದ್ರಿ. ಆಮೇಲೆ 4-5 ದಿನ ಅಂತೂ ಹಂಗೆ ಬರೋದು ಹೋಗೋದು ಬರೋದು ಹೋಗೋದು ಮಾಡತ್ತದ. ಇವತ್ತಿನ ಲಾಗ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತೆ ಎಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಮತ್ತೆ ಎಲ್ಲರಿಗೂ ನಾ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.